ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 31. ವಿರಾಟ್ ಅವಳ ಹಣೆಯ ಮೇಲಿದ್ದ ಬೆವರನ್ನು ತನ್ನ ತುಟಿಗಳಿಂದಲೇ ಒರೆಸುತ್ತಾ ತನ್ನ ಆಸೆಯನ್ನು ತೀರಿಸಿಕೊಂಡಿದ್ದ. ಮುನಿಸಿಕೊಂಡು ಉಬ್ಬಿಸಿದ ಅವಳ ಕೆನ್ನೆಗೆ ಮುತ್ತಿಟ್ಟ. ನೀನು ಕೊಡದೇ ಇದ್ರೂ ನನ್ನ ಫೀಸು ತಗೊಂಡಾಯ್ತು. ನೀನು ತುಂಟತನ ಮಾಡ್ದಾಗಲೆಲ್ಲ ನಿಂಗೆ ಇದೇ ಶಿಕ್ಷೆ. ಸ್ನಿಗ್ಧ ಈಗ ಇನ್ನೂ ಮುದ್ದಾಗಿ ಕಾಣಿಸಿದಳು ಅವನ ಕಣ್ಣಿಗೆ. ಇವತ್ತಿಗೆ ಸಾಕು, ಇವತ್ತಿನ ಫೀಸ್ ನಂಗೆ ಇವತ್ತೇ ಕೊಡಬೇಕು. ನೀನು ಫೀಸ್ ಕೊಟ್ಟರೆ ಮಾತ್ರ ಮುಂದಿನ ಶನಿವಾರ ಹೇಳ್ಕೊಡ್ತೀನಿ ಎಂದು ಅವಳ ಮುದ್ದಾದ ಮುಖವನ್ನು ನೋಡುತ್ತಾ ಹೇಳಿದ್ದ ವಿರಾಟ್. ನಾನೇನು ನಿನ್ನತ್ರ ನಂಗೆ ಟೂವೀಲರ್ ಓಡಿಸೋಕೆ ಹೇಳ್ಕೊಡು ಅಂತ ಹೇಳಿಲ್ಲ, ಅಮ್ಮ ಹೇಳಿದ್ದು. ನಾನಲ್ಲ ನಿನ್ನ ಫೀಸ್ ಕೂಡ ನೀನು ಅಮ್ಮನ ಹತ್ರನೇ ವಸೂಲು ಮಾಡ್ಕೋ, ಅದಕ್ಕೂ ನಂಗೂ ಯಾವ ಸಂಬಂಧವೂ ಇಲ್ಲ. ಹಾಗೊಂದು ವೇಳೆ ನಾನೇ ನಿಂಗೆ ಫೀಸ್ ಕೊಡಬೇಕು ಅಂತ ಇದ್ರೆ ಅದನ್ನು ನೀನು ಮೊದಲೇ ಹೇಳಬೇಕಾಗಿತ್ತು. ಆಗ ನಾನು ನಿನ್ನ ಹತ್ತಿರ ಕಲಿಬೇಕೋ ಬೇಡವೋ ಅಂತ ಡಿಸೈಡ್ ಮಾಡ್ತಾ ಇದ್ದೆ. ಬಿಸಿಲಿನಿಂದ ರಂಗೇರಿದ ಅವಳ ಮುಖದಲ್ಲಿ ಮುನಿಸು ಸೇರಿದರೆ ಕೇಳಬೇಕೇ? ಅವಳ ಮುಖವನ್ನು ನೋಡುವುದೇ ಅವನ ಕಣ್ಣುಗಳಿಗೆ ಹಬ್ಬ. ನಾನು ಆಂಟಿ ಹತ್ರ ಫೀಸ್ ಕೇಳೋ ಹಾಗಿದ್ರೆ ನಿನ್ನತ್ರ ಯಾಕೆ ಕೇಳ್ತಾ ಇದ್ದೆ? ನಂಗೆ ಆಂಟಿ ಕೊಡೋ ಫೀಸ್ ಯಾವುದೂ ಬೇಡ, ನೀನೇ ಕೊಡಬೇಕು. ಇಲ್ಲಾಂದ್ರೆ ನಿನ್ನ ಹತ್ತಿರ ವಸೂಲು ಮಾಡ್ಕೋತೀನಿ. ನಿನ್ನತ್ರ ಹೇಗೆ ವಸೂಲು ಮಾಡಬೇಕು ಅಂತ ನಂಗೆ ಗೊತ್ತು. ಇಬ್ಬರೂ ಮಾತಾಡುತ್ತಲೇ ಮನೆ ತಲುಪಿದ್ದರು. ಕರೆಗಂಟೆ ಸದ್ದಾಗುತ್ತಲೇ ಮಾಲತಿಯವರು ಮನೆ ಬಾಗಿಲು ತೆರೆದಿದ್ದರು. ಬಳಲಿದ ಮಗಳ ಮುಖ ನೋಡಿ ಮಾಲತಿಯವರು ಅವನಲ್ಲಿ ವಿಚಾರಿಸಿಕೊಂಡರು. ಇವಳು ಬೆಂಗಳೂರು ಸಿಟೀಲಿ ಗಾಡಿ ಓಡಿಸೋಕೆ ಕಲಿತಾಳೇನೋ? ಅವರಿಗೆ ಆ ಬಗ್ಗೆ ಸಂಶಯವಿತ್ತೇನೋ, ಅದಕ್ಕಾಗಿ ಅವನ ಬಳಿ ವಿಚಾರಿಸಿದ್ದರು. ಅದೇನು ಬ್ರಹ್ಮವಿದ್ಯೆಯಾ ಆಂಟಿ? ಒಂದು 10 ದಿನ ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗಿ ಗಾಡಿ ಓಡಿಸ್ತಾಳೆ. ಅವಳು ಚೆನ್ನಾಗಿ ಗಾಡಿ ಓಡಿಸೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ ಆಂಟಿ. ಸ್ನಿಗ್ಧ ತಾಯಿಯ ಬಳಿ ಬಂದು ನಿಂತಳು. ಇದೇ ಸರಿಯಾದ ಸಂದರ್ಭ. ಅವನು ತನ್ನ ಬಳಿ ಫೀಸ್ ಕೇಳುವುದು ಬೇಡ, ಅದೇನಿದ್ದರೂ ತಾಯಿ ಮತ್ತು ಅವನಿಗೆ ಸಂಬಂಧಿಸಿದ್ದು. ತಾಯಿಯ ಮುಂದೆ ಹೇಳಿದಳು. ಅಮ್ಮ, ವೀರುಗೆ ಇವತ್ತು ನಂಗೆ ಹೇಳ್ಕೊಟ್ಟಿರೋದಕ್ಕೆ ಫೀಸ್ ಕೊಟ್ರೇನೆ ಅವನು ಮುಂದಿನ ಶನಿವಾರ ನಂಗೆ ಕ್ಲಾಸ್ ತಗೊಳ್ಳೋದಂತ ಹೇಳಿದಾನೆ. ಅವನ ಫೀಸ್ ಇವತ್ತೇ ಕೊಡಬೇಕು ಅಂತ ಹೇಳ್ತಿದ್ದಾನೆ. ಬಳಿಕ ಅವನತ್ತ ತಿರುಗಿ, ವೀರ್, ನೀನ್ಯಾಕೆ ನನ್ನತ್ರ ಒಂದು ಅಮ್ಮನ ಹತ್ರ ಒಂದು ಹೇಳ್ತೀಯಾ? ನೀನು ಆಗ ಇವತ್ತು ಫೀಸ್ ಕೊಟ್ರೇನೆ ಮುಂದಿನ ಶನಿವಾರ ಕ್ಲಾಸ್ ಮಾಡೋದು ಅಂತ ನನ್ನತ್ರ ಹೇಳಿದ್ಯಲ್ಲ. ಬಳಿಕ ನೀನು ಫೀಸ್ ನನ್ನ ಹತ್ರ ಕೇಳ್ತೀಯಾ? ನಿಂಗೆ ಸರಿಯಾಗಿ ಮಾಡಿದ್ದೀನಿ ಎಂಬಂತೆ ನಾಲಿಗೆ ಚಾಚಿ ಅಣಕಿಸಿದ್ದಳು ಸ್ನಿಗ್ಧ. ಅವಳ ಮುಖ ಮಾಲತಿಯವರಿಗೆ ಕಾಣಿಸಲಿಲ್ಲ. ಮಗಳ ಮಾತು ಕೇಳಿ ಮಾಲತಿಯವರು ಅಚ್ಚರಿಯಿಂದಲೇ ವಿರಾಟ್ನ ಮುಖ ನೋಡಿದರು. ಅವನೆಂದೂ ಆ ರೀತಿ ಹೇಳುವವನೇ ಅಲ್ಲ, ಮತ್ತೆ ಇಂದೇಕೆ ಹಾಗೆ ಕೇಳಿದ? ನಿಜ ಏನೋ ಅವಳು ಹೇಳ್ತಾ ಇರೋದು? ಸಂಶಯದಿಂದಲೇ ಅವನನ್ನು ಪ್ರಶ್ನಿಸಿದ್ದರು ಮಾಲತಿ. ಆಂಟಿ, ಅವಳು ನಾನು ಹೇಳಿದ್ದನ್ನ ಪೂರ್ತಿ ಹೇಳ್ತಾ ಇಲ್ಲ, ಅರ್ಧಾನೇ ಹೇಳ್ತಾ ಇದ್ದಾಳೆ. ನಾನು ಏನು ಹೇಳ್ದೆ ಅದನ್ನ ಕರೆಕ್ಟಾಗಿ ಆಂಟಿ ಹತ್ರ ಹೇಳು. ಅಮ್ಮ, ಅವನಿಗೆ ನಾನೇ ಫೀಸ್ ಕೊಡಬೇಕಂತೆ, ನೀನು ಕೊಟ್ಟರೆ ಅವನು ತಗೊಳ್ಳಲ್ವಂತೆ. ವಿರಾಟ್ ಅವಳನ್ನು ರೇಗಿಸಲು ಹೇಳಿದ್ದಾನೆಂದು ಮಾಲತಿಯವರಿಗೆ ಅರ್ಥವಾಗಿತ್ತು. ತಮಾಷೆಗೆ ಹೇಳಿದ್ದನ್ನ ನೀನು ಸೀರಿಯಸ್ ಆಗಿ ತಗೋತಾ ಇದ್ದೀಯಾ? ಅವನಿಗೆ ನಾನು ಆಗ್ಲೇ ಫೀಸ್ ಕೊಟ್ಟಿದ್ದೀನಿ. ಅವನು ನಿಂಗೆ ಹೇಳಿಕೊಟ್ಟಿರೋದಕ್ಕೆ ಕಾಫಿ ತಿಂಡಿ ಕೊಡ್ತೀನಿ, ಅದೇ ನಾನು ಅವನಿಗೆ ಕೊಡೋ ಫೀಸ್ ಅಲ್ವೇನೋ ವೀರು? ನಗುತ್ತಲೇ ಅವನನ್ನು ಪ್ರಶ್ನಿಸಿದರು ಮಾಲತಿ. ಹೌದು ಆಂಟಿ, ನೀವು ಮಾಡಿರೋ ಚಕ್ಕುಲಿ ಇವಳ ಕೈಗೆ ಸಿಗದೇ ಇರೋ ಹಾಗೆ ನೋಡ್ಕೊಳ್ಳಿ, ಇಲ್ಲಾಂದ್ರೆ ಈ ಹುಡುಗಿ ನಂಗೆ ಏನೂ ಉಳಿಸಲ್ಲ.
ಅವನು ಅವಳನ್ನು ರೇಗಿಸಿದ. ಹೌದೌದು, ನಾನು ಬಕಾಸುರಿ ನೋಡು. ಅಮ್ಮ ಮಾಡಿರೋ ಚಕ್ಕುಲಿ ಪೂರ್ತಿ ನಾನು ಒಬ್ಳೇ ತಿಂದು ಮುಗಿಸ್ತೀನಿ ಮುನಿಸು ಏರಿ ಹೇಳಿದಳು ಸ್ನಿಗ್ಧಾ. ಅವರಿಬ್ಬರ ಪ್ರೀತಿಯ ಜಗಳ, ಅವನ ಕುಚೇಷ್ಟೆ, ಅವಳ ಮುನಿಸು ಎಲ್ಲವೂ ಹಿತವಾಗಿತ್ತು. ಅವರಿಗೆ ನಗು ತಡೆಯಲಾಗಲಿಲ್ಲ. ಜೋರಾಗಿ ನಕ್ಕು ಬಿಟ್ಟರು ಮಾಲತಿ. ಅವನೇನೋ ತಮಾಷೆಗೆ ಹೇಳಿರ್ಬೇಕು. ಅದನ್ನ ನೀನ್ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೋತೀಯ ಮಗಳ ಬಳಿ ಹೇಳಿದರು ಮಾಲತಿ. ಬಳಿಕ ಅವರು ಅಡುಗೆ ಮನೆಯಲ್ಲಿ ಅವನಿಗೆಂದು ಕವರ್ನಲ್ಲಿ ಹಾಕಿಟ್ಟಿದ್ದ ಚಕ್ಕುಲಿಯನ್ನು ತರಲೆಂದು ಅಡುಗೆ ಮನೆಗೆ ಹೋದರು. ವಿರಾಟ್ ಅವಳ ಹಣೆಯ ಮೇಲಿದ್ದ ಬೆವರನ್ನು ತನ್ನ ತುಟಿಗಳಿಂದಲೇ ಒರೆಸುತ್ತಾ ಆಗ ತನ್ನ ಮನದಲ್ಲಿ ಮೂಡಿದ ಆಸೆಯನ್ನು ತೀರಿಸಿಕೊಂಡಿದ್ದ. ಅದಕ್ಕೆ ನಾನು ಹೇಳೋದು ನೀನಿನ್ನೂ ಮುಗ್ಧೆ, ಮಗು ಥರ, ನಿಂಗೆ ಏನೂ ತಿಳಿಯೋಲ್ಲ ಅಂತ. ನಿಂಗೆ ಟೂವೀಲರ್ ಡ್ರೈವಿಂಗ್ ಕಲಿಸಿದ್ರೆ ಸಾಲ್ದು. ಅದರ ಜೊತೆಗೆ ನಿಂಗೆ ಕಲಿಸ್ಬೇಕಾಗಿರೋದು ತುಂಬಾ ಇದೆ. ನಿಧಾನವಾಗಿ ಒಂದೊಂದೇ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನಾನು ಮುತ್ತು ಕೊಟ್ರೆ ಅದನ್ನ ತಗೊಳ್ಳೋದು ಹೇಗೆ ಅಂತಾನೂ ನಿಂಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಅವಳ ಗಲ್ಲವನ್ನು ಹಿಡಿದೆತ್ತಿದ ವಿರಾಟ್. ಬೇಕೆಂದೇ ಅವಳನ್ನು ರೇಗಿಸಿದ್ದ. ಹೌದು, ನಂಗೆ ಏನೂ ಬರಲ್ಲ. ನಾನು ಹಾಗೆ ಇರೋದು. ಹಾಗಂತ ಗೊತ್ತಿದ್ಮೇಲೂ ನನ್ಹತ್ರ ಯಾಕೆ ಬರ್ತೀಯಾ ಸ್ನಿಗ್ಧಾ ಅವನನ್ನು ದೂಡಿ ದೂರ ಸರಿಸಿದಳು. ನೀನು ಸ್ವಲ್ಪ ದೂರ ಇದ್ರೆ ನಂಗೆ ಅದೇ ಒಳ್ಳೇದು ಅವಳು ಕೆನ್ನೆ ಉಬ್ಬಿಸಿ ಹೇಳಿದಳು. ವಿರಾಟ್ ನಸುನಕ್ಕು ಮುನಿಸಿಕೊಂಡು ಉಬ್ಬಿಸಿದ ಅವಳ ಕೆನ್ನೆಗೆ ಮುತ್ತಿಟ್ಟ. ಅವಳು ಬೇಕೆಂದೇ ತುಂಟತನದಿಂದಲೇ ತಾಯಿಯ ಬಳಿ ಅವನ ಮೇಲೆ ಕಂಪ್ಲೇಂಟ್ ಮಾಡಿದ್ದು ಎಂದು ಅವನಿಗೆ ಗೊತ್ತಾಗಿತ್ತಲ್ಲ. ನೀನು ಕೊಡದೆ ಇದ್ರೂ ನನ್ನ ಫೀಸ್ ತಗೊಂಡಾಯ್ತು. ನೀನು ತುಂಟತನ ಹಠಮಾರಿತನ ಮಾಡಿದಾಗಲೆಲ್ಲ ನಿಂಗೆ ಇದೇ ಶಿಕ್ಷೆ. ಆಗ ಅಲ್ಲಿ ಯಾರಾದ್ರೂ ಇರ್ಲಿ, ಎಲ್ಲಾದ್ರೂ ಇರ್ಲಿ. ಆಮೇಲೆ ನನ್ನ ಬ್ಲೇಮ್ ಮಾಡ್ಬೇಡ. ಅವಳ ಕಣ್ಣುಗಳು ತಗ್ಗಿದ್ದವು. ನೆಲ ನೋಡುತ್ತಿತ್ತು. ಆದರೂ ಅವಳ ನಾಲಿಗೆ ಜೋರಾಗಿಯೇ ಇತ್ತು. ನೀನೀಗ ಮಾಡಿದ್ದೆಲ್ಲ ಅಮ್ಮನ ಹತ್ರ ಹೇಳ್ತೀನಿ. ಅವನ ಮೇಲೆ ಕಂಪ್ಲೇಂಟ್ ಹೇಳುವುದಾಗಿ ಹೇಳಿದಳು. ಹೇಳು ನೋಡೋಣ. ಹೇಳಿದ್ರೆ ನಿನ್ನ ಈ ಪುಟ್ಟ ಬಾಯಿಗೆ ನಿಮ್ಮ ಅಮ್ಮನ ಮುಂದೆನೇ ಶಿಕ್ಷೆ ಸಿಗುತ್ತೆ. ನಿಂಗೆ ಆಸೆ ಇದ್ರೆ ಹೇಳು ನೋಡೋಣ. ನೀನಾಗ್ ನೀನೇ ಆ ವಿಷಯ ಹೇಳಿದ್ರೆ ನಾನು ಆಂಟಿ ಹತ್ರ ಆಂಟಿ, ನಿಮ್ಮ ರಾಜಕುಮಾರಿನ ನಾನು ತುಂಬಾ ಇಷ್ಟಪಡ್ತೀನಿ, ಅವಳನ್ನೇ ಮದುವೆ ಆಗೋದು ಅಂತ ಹೇಳ್ತೀನಿ. ಅವನು ತಾನು ಸುಮ್ಮನೆ ಕೂರುವುದಿಲ್ಲವೆಂದು ಅವಳಿಗೆ ತಿಳಿಸಿದ. ಅಮ್ಮ ಬಂದ್ರು ಅಂತ ಕಾಣ್ಸುತ್ತೆ ಎಂದು ಹೇಳಿದಳು ಸ್ನಿಗ್ಧಾ. ಅವನಿಂದ ದೂರ ಸರಿದಳು. ಅಮ್ಮಾ ಎಂದು ದೊಡ್ಡದಾಗಿ ತಾಯಿಯನ್ನು ಕರೆದಳು. ಅಷ್ಟರಲ್ಲಿ ವೀರು, ಇದನ್ನ ತಗೊಂಡು ಹೋಗಿ ನಿಮ್ಮಮ್ಮನ ಕೈಯಲ್ಲಿ ಕೊಡು ಎಂದು ಹೇಳುತ್ತಾ ಮಾಲತಿಯವರು ಅಲ್ಲಿಗೆ ಬಂದಿದ್ದರು. Thanks aunty. Aunty, ನಾನಾಗ್ಲೇ ಇವತ್ತಿನ ಫೀಸ್ ನಿಮ್ಮ ಮಗಳ ಹತ್ರ ತಗೊಂಡು ಆಯ್ತು. ಇವತ್ತಿನ ನನ್ನ ಡ್ಯೂಟಿ ಮುಗೀತಲ್ಲ, ಬರ್ತೀನಿ ಆಂಟಿ. ಮುಂದಿನ ಶನಿವಾರ ಬರ್ತೀನಿ. ಬಾಯ್ ಕಣೆ ಎಂದು ಅಲ್ಲಿಂದ ಹೊರಟ. ತಾವು ಕೊಟ್ಟ ಚಕ್ಕುಲಿಯನ್ನೇ ಅವನು ಇಂದಿನ ಫೀಸ್ ಎಂದು ಹೇಳಿದ್ದು ಎಂದು ಅಂದುಕೊಂಡಿದ್ದರು ಮಾಲತಿ. ಅವನು ಅವರ ಮನೆಯಿಂದ ಹೊರಟು ಹೋಗುತ್ತಲೇ ಮಾಲತಿಯವರು ಮಗಳ ಬಳಿ ಹೇಳಿದರು. ಇವನು ತುಂಬಾ ಒಳ್ಳೆಯ ಹುಡುಗ. ಈ ಹುಡುಗನನ್ನ ಗಂಡನಾಗಿ ಪಡೆಯೋಕೆ ಅಮಿತಾ ನಿಜವಾಗ್ಲೂ ಅದೃಷ್ಟ ಮಾಡಿದಾಳೆ. ಏನ್ಮಾಡೋದು? ನಾವು ಆ ಅದೃಷ್ಟವನ್ನು ಪಡ್ಕೊಂಡು ಬಂದಿಲ್ಲ. ನಿಂಗೂ ಇವನ ಹಾಗೆ ಇರೋ ಗಂಡು ಸಿಕ್ಕಿದ್ರೆ ಸಾಕು. ತಾಯಿಯ ಮಾತು ಕೇಳುತ್ತಲೇ ಸ್ನಿಗ್ಧಾ ತಾಯಿಯನ್ನೇ ಒಮ್ಮೆ ನೋಡಿದಳು.
ಅಮಿತಾ ಜೊತೆ ಅವನ ಮದುವೆ ಅಂತ ಮೊದ್ಲೇ ನಿಶ್ಚಯಿಸಿದ್ದಾರೆ. ಇಲ್ಲಾಂದ್ರೆ ನಾನು ಪದ್ಮಾ ಆಂಟಿ ಹತ್ರ ನನ್ನ ಮಗಳನ್ನೇ ನಿನ್ನ ಸೊಸೆ ಮಾಡ್ಕೊ ಅಂತ ಕೇಳ್ತಾ ಇದ್ದೆ. ಅಂದರೆ ತನ್ನ ತಾಯಿಗೂ ತಾನು ಅವನನ್ನೇ ಮದುವೆಯಾಗುವುದು ಇಷ್ಟ ಎಂದಾಯಿತಲ್ಲ. ಮಾಲತಿಯವರಿಗೆ ತಾನು ಈ ವಿಷಯವನ್ನು ಮಗಳ ಮುಂದೆ ಹೇಳಬಾರದಾಗಿತ್ತು ಎನಿಸಿತು ಈಗ. ವಿಷಯ ಮರೆಮಾಡಲೋಸ್ಕರ ಸ್ಕೂಟರಲ್ಲಿ ಪೆಟ್ರೋಲಿತ್ತಾ ಅಂತ ಕೇಳೋದೇ ಮರ್ತೆ ಎಂದು ಮಗಳ ಬಳಿ ಹೇಳಿದರು. ಹಾಂ, ಅರ್ಧ ಟ್ಯಾಂಕ್ ಪೆಟ್ರೋಲಿತ್ತಮ್ಮ. ನಾನು ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ ಎಂದು ಹೇಳಿ ತನ್ನ ರೂಮ್ನತ್ತ ಹೊರಟಳು ಸ್ನಿಗ್ಧಾ. ಆಗ ವಿರಾಟ್ ಕೂಡ ಇದೇ ರೀತಿ ಅವಳ ಬಳಿ ಹೇಳಿದ್ದ. ಅವರಿಬ್ಬರದೇನು, ತನ್ನಾಸೆಯೂ ಅದೇ ಆಗಿತ್ತಲ್ಲ. ಆದರೆ ಆ ವಿಷಯದಲ್ಲಿ ತಾಯಿ ಮಗಳಿಬ್ಬರೂ ಮುಕ್ತವಾಗಿ ಮಾತಾಡುತ್ತಿರಲಿಲ್ಲ. ಅದಕ್ಕೆ ಪರಿಸ್ಥಿತಿಯೇ ಕಾರಣವಾಗಿತ್ತು. ವಿರಾಟ್ ಮನೆ ತಲುಪುತ್ತಲೇ ತಾಯಿಗೆ, ಅಮ್ಮ, ನಾನು ಮಾಲಾ ಆಂಟಿ ಮನೆಗೆ ಹೋಗಿದ್ದೆ. ಆಂಟಿ ಚಕ್ಕುಲಿ ಕೊಟ್ಟಿದ್ದಾರೆ ಎಂದು ತನ್ನ ಕೈಯಲ್ಲಿರುವ ಕವರನ್ನು ತಾಯಿಯ ಕೈಗೆ ಕೊಟ್ಟ. ವಿರಾಟ್ ಮಾಲತಿಯವರ ಮನೆಗೆ ಹೋಗುವಾಗ ತಾಯಿಯ ಬಳಿ ಅಲ್ಲಿಗೆ ಹೋಗುವುದೆಂದು ಹೇಳಿರಲಿಲ್ಲ. ಹೌದಾ, ಮಾಲಾ ಆಂಟಿ ಈ ಕಡೆ ಬಂದು ತುಂಬಾ ದಿನ ಆಯ್ತು. ನೀನು ಅವರ ಮನೆಗೆ ಹೋಗ್ತಾ ಇದ್ದೀಯಾ ಅಂತ ಗೊತ್ತಿದ್ರೆ ನಾನು ನಿನ್ನ ಜೊತೆ ಬರ್ತಾ ಇದ್ದೆ. ನಂಗೆ ಮಂಡಿ ನೋವಿರುವುದರಿಂದ ಅಲ್ಲಿಗೆ ನಡ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ ಎಂದು ಹೇಳಿದರು ಪದ್ಮಾ. ಅದಕ್ಕೇನಂತೆ, ನಾಳೆ ಆಫೀಸ್ಗೆ ಹೋಗೋ ಮೊದಲು ನಿನ್ನ ಅಲ್ಲಿ ಬಿಟ್ಟು ಹೋಗ್ತೀನಿ. ಬರ್ತಾ ಆಟೋದಲ್ಲಿ ಬಾ. ತಾಯಿಗೆ ಸಲಹೆಯಿತ್ತ ವಿರಾಟ್. ತಾನು ಸ್ನಿಗ್ಧಾಗೆ ಟೂವೀಲರ್ ಕಲಿಸಿಕೊಡುವ ವಿಷಯವನ್ನು ಬೇಕೆಂದೇ ತಾಯಿಯ ಮುಂದೆ ಹೇಳಲಿಲ್ಲ ವಿರಾಟ್. ಒಂದು ವೇಳೆ ಆ ವಿಷಯ ಮಾಲತಿ ಆಂಟಿ ಮೂಲಕ ಗೊತ್ತಾಗುವುದಿದ್ದರೆ ಗೊತ್ತಾಗಲಿ, ತಾನಾಗಿ ಹೇಳುವುದು ಬೇಡ ಎಂದು ಹೇಳಿರಲಿಲ್ಲ ವಿರಾಟ್. ಮತ್ತೆ ಎರಡು ಶನಿವಾರ ಭಾನುವಾರ ಟೂವೀಲರ್ ಬಿಡೋದು ಹೇಳಿಕೊಟ್ಟಾಗ ಅವಳಿಗೆ ವೆಹಿಕಲ್ ಸ್ಟಡಿ ಮಾಡಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಲು ಗೊತ್ತಾಗಿತ್ತು. ಆ ಭಾನುವಾರ ಸಂಜೆ ವಿರಾಟ್ ಸ್ನಿಗ್ಧಾ ಬಳಿ ಹೇಳಿದ, ಈ ಥರ ರಸ್ತೆಯಲ್ಲಿ ವೆಹಿಕಲ್ ಬಿಡುವುದು ಸುಲಭ. ಕ್ರೌಡ್ ಇರೋ ರಸ್ತೆಯಲ್ಲಿ ಸ್ವಲ್ಪ ಅಭ್ಯಾಸ ಮಾಡ್ಕೊ. ಯಾಕೆಂದ್ರೆ ಕಾಲೇಜ್ಗೆ ಹೋಗ್ತಾ ನೀನು ಮೈನ್ ರೋಡಲ್ಲಿ ಗಾಡಿ ಓಡಿಸ್ಬೇಕಲ್ಲ. ಕ್ರೌಡ್ ಇರೋ ರೋಡಲ್ಲಿ ಚೆನ್ನಾಗಿ ಟೂವೀಲರ್ ಮ್ಯಾನೂವರ್ ಮಾಡುವುದನ್ನು ನೀನು ಕಲೀಬೇಕು. ಮುಂದಿನ ವಾರ ಆ ಕೆಲಸ ಮಾಡೋಣ. ಅವನ ಸಲಹೆ ಅವಳಿಗೂ ಹಿಡಿಸಿತು. ಆದರೆ ಅವಳಿಗೆ ಇಂದೇ ಅವನಿಂದ ಶಹಬ್ಬಾಸ್ಗಿರಿ ಪಡೆಯುವ ಆಸೆ. ನನ್ನ ಶಿಷ್ಯೆ ಅಂದ ಮೇಲೆ ಕೇಳ್ಬೇಕಾ? ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಗಾಡಿ ಓಡಿಸೋದನ್ನ ಕಲ್ತಿದ್ದಾಳೆ ನನ್ನ ಶಿಷ್ಯೆ ಎಂದು ತನ್ನ ತಾಯಿಯ ಬಳಿ ಅವನು ತನ್ನನ್ನು ಹೊಗಳಲಿ ಎಂದು ಅವಳ ಉದ್ದೇಶವಾಗಿತ್ತು. ಆದ್ದರಿಂದ ಆತುರ ತೋರಿಸಿದಳು ಸ್ನಿಗ್ಧಾ. ವೀರು, ಹಾಗಾದ್ರೆ ಇವತ್ತು ಮೇನ್ ರೋಡಲ್ಲಿ ಒಂದು ರೌಂಡ್ ಹೋಗೋಣ್ವಾ? ಸ್ನಿಗ್ಧಾ ಉತ್ಸಾಹ ತೋರಿದಾಗ ಅವನು ಹಿಂಜರಿದು ಹೇಳಿದ, ಬೇಡವೇ, ಮೊದ್ಲೇ ನೀನು ನಿಮ್ಮ ಅಪ್ಪ ಅಮ್ಮನ ಮುದ್ದಿನ ಮಗಳು. ಮೇನ್ ರೋಡಲ್ಲಿ ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮಪ್ಪ ಅಮ್ಮ ನನ್ನ ಸುಮ್ಮನೆ ಬಿಡ್ತಾರಾ? ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟಾರು. ಇನ್ನೆರಡು ದಿನ ಆಗಲಿ ಹೇಳಿದ ವಿರಾಟ್. ನಾಳೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಫುಟ್ಪಾತ್ ಮೇಲೆ ಗಾಡಿ ಓಡಿಸೋಕಾಗುತ್ತಾ? ಮೇನ್ ರೋಡಲ್ಲಿ ತಾನೇ ಗಾಡಿ ಓಡಿಸ್ಬೇಕು. ನಾನೇ ಇಷ್ಟು ಧೈರ್ಯವಾಗಿ ಕೇಳ್ತಿರೋವಾಗ ನಿಂಗ್ಯಾಕೆ ಹೆದರಿಕೆ? ಮೇಷ್ಟ್ರಿಗೆ ಧೈರ್ಯ ಜಾಸ್ತಿ ಇರ್ಬೇಕು, ಸ್ಟೂಡೆಂಟ್ಗೆ ಅಲ್ಲ ತಿಳ್ಕೊ ಬೇಕೆಂದೇ ಅವನ ಬಳಿ ಹೇಳಿದಳು. ನಿಂಗೆ ವೆಹಿಕಲ್ ಬಗ್ಗೆ ಏನೂ ತಿಳುವಳಿಕೆ ಇಲ್ಲ. ಏನೂ ತಿಳುವಳಿಕೆ ಇಲ್ಲದವರಿಗೆ ಧೈರ್ಯ ಜಾಸ್ತಿ ಅಂತ ಹೇಳ್ತಾರೆ ಗೊತ್ತಾ ಎಂದು ವಿರಾಟ್ ಅವಳನ್ನು ರೇಗಿಸಿದಾಗ ಅವಳು ಕೆನ್ನೆ ಯೂದಿಸಿಕೊಂಡಿದ್ದಳು. ಅವಳಿಗೀಗ ತೀವ್ರ ನಿರಾಸೆಯಾಗಿತ್ತು. ಅವಳ ನಿರಾಸೆ ತುಂಬಿದ ಮುಖ ನೋಡಲಾರದೆ ವಿರಾಟ್ ಹೇಳಿದ, ಓಕೆ, ನಿನ್ನ ಹಿಂದೆ ನಾನು ಕೂತ್ಕೋತೀನಿ. ಒಂದೇ ಒಂದು ರೌಂಡ್ ಆ ಸರ್ಕಲ್ ಸುತ್ಕೊಂಡು ಬರೋಣ. ಕೊನೆಗೂ ಅವನು ಒಪ್ಪಿದ್ದ. ಅದು ಬಸ್ ರೂಟ್ ಆದ್ದರಿಂದ ಸದಾ ಬಸ್, ಲಾರಿ, ಕಾರು, ಟೂವೀಲರ್ಗಳಿಂದ ತುಂಬಿರುತ್ತಿತ್ತು. ನೀನು ಗಾಡಿಯ ಸ್ಪೀಡ್ ಕಂಟ್ರೋಲ್ ಮಾಡು. ಗಮನ ಪೂರ್ತಿ ರಸ್ತೆ ಮೇಲೆ ಇರ್ಬೇಕು. ನನ್ನ ಜೊತೆ ಹರಟೆ ಹೊಡೀಬೇಡ. ಮುಂದೆ ನೋಡ್ಕೊಂಡು ಡ್ರೈವ್ ಮಾಡು. ಎಂದು ವಿರಾಟ್ ಅವಳಿಗೆ ನಿರ್ದೇಶಿಸುತ್ತಲೇ ಇದ್ದ. ಎದುರಿನ ರಸ್ತೆಯಿಂದ ಬಸ್ ಒಂದು ತಿರುಗಿಕೊಂಡು ಬಂದಾಗ ವಿರಾಟ್ ಹೌಹಾರಿಬಿಟ್ಟಿದ್ದ. ಬ್ರೇಕ್ ಹಾಕು. ಸಡನ್ನಾಗಿ ಬಸ್ ಎದುರಿನಿಂದ ರೌಂಡ್ ಹೊಡೆದುಕೊಂಡು ಬಂದಿದ್ದರಿಂದ ಅದನ್ನು ಅಲ್ಲಿ ನಿರೀಕ್ಷಿಸಲಿಲ್ಲ. ಅವಳಿಗೆ ಏನು ಮಾಡಬೇಕೆಂದು ಗೊತ್ತಾಗದೆ ತಬ್ಬಿಬ್ಬಾಗಿ ಬಿಟ್ಟಿದ್ದಳು. ಭಯದಿಂದ ಅವಳು ನಡುಗುತ್ತಿದ್ದಳು. ಬ್ರೇಕ್ ಯಾವ ಕಡೆ ಇದೆ? ನಂಗೆ ಮರ್ತೇ ಹೋಯ್ತು. ಅವಳೀಗ ತುಂಬಾ ಗಾಬರಿಗೊಂಡಿದ್ದಳು. ಅವಳಿಗೆ ಮುಂದೆ ಆಗುವ ಅನಾಹುತದ ಕಲ್ಪನೆಯಾಗುತ್ತಿದ್ದಂತೆಯೇ ಕಣ್ಣು ಮುಚ್ಚಿಕೊಂಡುಬಿಟ್ಟಳು. ಭಯದಿಂದ ಕಿರುಚಿದ್ದಳು. ಬಸ್ ವೇಗವಾಗಿಯೇ ಬರುತ್ತಿತ್ತು. ಹಿಂದೆ ಕುಳಿತ ವಿರಾಟ್ ಕೂಡ ತುಂಬಾ ಗಾಬರಿಯಾಗಿದ್ದ. ಹಾಗಾದರೆ ಅಂದು ಅನಾಹುತ ಆಗಿಯೇ ಬಿಟ್ಟಿತ್ತಾ? ಅವಳೇನೋ ಚಿಕ್ಕವಳು, ಆಸೆಪಡುತ್ತಿದ್ದಾಳೆ ಎಂದು ಸರಿಯಾಗಿ ಟೂವೀಲರ್ ಡ್ರೈವ್ ಮಾಡಲು ಅಭ್ಯಾಸವಿಲ್ಲದ ಅವಳಿಗೆ ಮೇನ್ ರೋಡಲ್ಲಿ ಗಾಡಿ ಓಡಿಸಲು ಕೊಟ್ಟಿದ್ದು ಅವನ ತಪ್ಪಾ? ಅಲ್ಲ ಹಠ ಮಾಡಿ ಗಾಡಿ ಓಡಿಸುತ್ತೇನೆ ಎಂದು ಹೊರಟ ಅವಳ ತಪ್ಪಾ? ವಿರಾಟ್ ಅವನ ತಂದೆ ತಾಯಿಗೆ ಒಬ್ಬನೇ ಮಗ. ಮಾತ್ರವಲ್ಲ ಅವನ ಮನೆಯಲ್ಲಿ ಅವಳಿಗೆ ಗಾಡಿ ಓಡಿಸಲು ಹೇಳಿಕೊಡುತ್ತಿದ್ದುದರ ಬಗ್ಗೆ ಹೇಳಿರಲೂ ಇಲ್ಲ. ಹಾಗಾದರೆ ಅಂದು ಆಕ್ಸಿಡೆಂಟ್ ಸಂಭವಿಸಿಯೇ ಬಿಟ್ಟಿತ್ತಾ? ಅಂದು ಏನಾಯಿತು ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.